ನಮಸ್ಕಾರ ಸ್ನೇಹಿತರ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಂದಿನಂತೆ ನಾನು ನಿಮ್ಮನ್ನ ಇವತ್ತು ಸಹ ಆನೆಗೊಂದಿಗೆ ಕರ್ಕೊಂಡ್ ಬಂದಿದ್ದೀನಿ. ಆನೆಗೊಂದಿಯ ಪ್ರವೇಶ ದ್ವಾರ ನೋಡ್ರಿ, ಆನೆಗೊಂದಿಯ ಪ್ರವೇಶ ದ್ವಾರ ಹಕ್ಕಬುಕ್ಕರ ಕಾಲದಲ್ಲಿ ಕಟ್ಟಿದಂತ ಪ್ರವೇಶ ದ್ವಾರ ಹೇಗಿತ್ತು ನೋಡಿ. ವಿಜಯನಗರ ಸಂಸ್ಥಾನ ಅರಳಿದಂತ ಜಾಗ ಆನೆಗೊಂದಿ ಅಂತ ನಿಮ್ಗೆ ಈಗ ಆಲ್ರೆಡಿ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಇವತ್ತು ನಾನು ತೋರಿಸೋ ಅಂತ ಅರಮನೆ ಹಕ್ಕಬುಕ್ಕರ ಒಂದು ಅರಮನೆಯ ಒಂದು ಪಾರ್ಶ್ವ, ಒಂದು ಅರಮನೆನೇ ಅದ್ರದ್ದೊಂದು ಭಾಗ ಆಗಿರ್ಬೋದು. ಅದನ್ನ ಸಾವಿರದ ಏಳ್ನೂರ ಎಂಬತ್ತೈದು ತೊಂಬತ್ತರ ಸುಮಾರಿಗೆ ಟಿಪ್ಪು ಸುಲ್ತಾನ ಇದನ್ನ ಈ ಆನೆಗೊಂದಿಯನ್ನ ಇನ್ವೇಡ್ ಮಾಡಿದಾಗ ಆನೆಗೊಂದಿಯ ಮೇಲೆ ದಾಳಿ ಮಾಡಿ ಅರಮನೆಯನ್ನ ಸುಡ್ತಾನೆ. ಸೊ ಆ ಸುಟ್ಟಂತ ಅರಮನೆ ಇವತ್ತು ಅದರ ಅವಶೇಷಗಳನ್ನ ನೀವು ನೋಡ್ಬೋದು. ಅಲ್ಲಿ ಆ ಸುಟ್ಟಿರ್ತಕ್ಕಂಥ ಕಪ್ಪಗಿರುವಂತ ಕಲೆಗಳು, ಆ ಸುಟ್ಟಿರ್ತಕ್ಕಂಥ ಬೂದಿ ಎಲ್ಲವನ್ನು ನೀವು ನೋಡ್ಬೋದು. ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅರಮನೆಯನ್ನು ಉಳಿಸ್ಕೊಳ್ಳೋಕೆ, ರಿಸ್ಟೋರ್ ಮಾಡೋಕೆ ಕೃಷ್ಣದೇವರಾಯರು ಮನಸ್ಸು ಮಾಡಿದ್ದಾರೆ. ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯಾದಿ ಶಕ್ತಿಗಳನ್ನೆಲ್ಲ ಕೊಟ್ಟು ಮತ್ತೆ ಅದೇ ಅರಮನೆಯನ್ನು ಮತ್ತೊಂದ್ಸಲಿ ರಿಸ್ಟೋರ್ ಮಾಡಿದ್ರೆ ನಾವೆಲ್ಲ ಬಹಳ ಚಂದವಾಗಿ ನೋಡ್ಬೋದು. ಹೇಗೀಗ ಅವರ ಅರಮನೆನ ಗಗನ್ ಮಹಲ್ನ ನೋಡ್ತೀವೋ ಹಾಗೆ ಹಕ್ಕಬುಕ್ಕರ ಅರಮನೆಯು ರಿಸ್ಟೋರ್ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಬನ್ನಿ, ಕರ್ಕೊಂಡು ಹೋಗ್ತೀನಿ. ನಮಸ್ತೆ ನಮಸ್ತೆ, ಒಂದೇ ನಿಮಿಷ ಶೂಟಿಂಗ್ ಮಾಡ್ತಾ ಇದ್ದೀನಿ, ಒಂದೇ ನಿಮಿಷ. ಆನೆಗೊಂದಿಯಲ್ಲಿ ಸಾಮ್ರಾಜ್ಯವನ್ನ ಸಂಸ್ಥಾಪನೆ ಮಾಡಿದಂತ ವಿಜಯನಗರದ ಅರಸರಾದಂತ ಹಕ್ಕ ಬುಕ್ಕರು ಅವ್ರ ಅರಮನೆ ನೋಡಿದೀರಾ? ಆನೆಗೊಂದಿಯಲ್ಲಿ ಹಕ್ಕ ಬುಕ್ಕರ ಅರಮನೆ ನೋಡಿದಿರೇನ್ರಿ? ನೀವು ನೋಡಿಲ್ಲ ನಂಗೆ ಗೊತ್ತು, ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಈಗ ನಾನು ನಿಮ್ಮನ್ನ ಬರೋಬ್ಬರಿ ಆರ್ನೂರು ವರ್ಷಗಳಷ್ಟು ಹಿಂದಿನ ಅರಮನೆ ಎಲ್ಲಿ ಮಾಡಿದ್ರು ಬೃಹತ್ತಾದ ವಿಜಯನಗರ ಸಾಮ್ರಾಜ್ಯವನ್ನ ಶುರು ಮಾಡಿದಂತ ಹಕ್ಕಬುಕ್ಕರ ಅರಮನೆ ಇದೇನೆ. ನೋಡ್ತಾ ಇದ್ದೀರಾ? ಹ? ಈಗ ಇದು ಖಾಸಗಿ ಆಸ್ತಿಯಾಗಿ ಆನೆಗೊಂದಿ ಅರಸರ ಪಾಲಿಗೆ ಬಂದಿದೆ. ಅವ್ರು ಇದನ್ನ ಇಷ್ಟ್ರ ಮಟ್ಟಿಗಾದ್ರೂ ಇಟ್ಕೊಂಡಿದ್ದಾರೆ, ಅವ್ರಿಗೊಂದು ಹ್ಯಾಟ್ಸ್ ಆಫ್. ಇಲ್ಲಿ ಬನ್ನಿ, ಶುರು ಮಾಡೋದಕ್ಕೆ ಈಗ ಅಡುಗೆ ಮನೆ ತೋರಿಸ್ತೀನಿ, ದಂಗ್ ಬಡ್ದೋಗ್ತೀರಿ ಈ ಅಡುಗೆ ಮನೆ ನೋಡಿದ್ರೆ. ಅಂದ್ರೆ ಅಡುಗೆ ಮನೆಯಲ್ಲಿ ಏನು ಉಪಯೋಗಿಸ್ತಾ ಇಲ್ಲ, ಹಾಗಾಗಿ ಅಡುಗೆ ಮನೆಯಲ್ಲಿ ಅಂದಿನ ಪಾತ್ರೆ ಪಗಡೆಗಳನ್ನ, ತಟ್ಟೆಗಳನ್ನ ಎಲ್ಲ ತೋರಿಸಿ. ನನ್ನ ಜೊತೆ ಇವತ್ತು ಅಮರ್ ಇದ್ದಾರೆ ನೋಡಿ. ಇಲ್ಲಿ ನೀರು, ನೀರ್ ಹಾಕುವಂಥದ್ದು, ಲೋಟ ಇಲ್ಲಿ ನೋಡ್ರಿ, ಕೂತ್ಕೊಂಡು ಊಟ ಮಾಡೋ ಅಂಥದ್ದು. ಆ ಊಟದ ಮುಂದೆ ದೀಪ, ಇದು ಹಿಂಗೇನೆ ಇರ್ತಿದ್ದಾಗ ಊಟದ ಮುಂದೆ ದೀಪ ಇಡೋರು, ಕಾಣಿಸ್ಬೇಕಲ್ರಿ. ಆಗ ಇದು ದೀಪ ಹಚ್ಚಿಡೋರು ಇಲ್ಲಿ ಊಟ ಮಾಡಕ್ ಕಾಣ್ ಕಾಣಿಸ್ಬೇಕಲ್ಲ ಅಂತ. ನೋಡ್ರಿ ಇಲ್ಲಿ ಹಿಂಗೆ ಕೂತ್ಕೊಂಡ್ರೆ ಮನೆ, ಕೂತ್ಕೊಳಕ್ ಒಂದ್ ಮನೆ, ಊಟದ ತಟ್ಟೆಗೆ ಒಂದ್ ಮನೆ, ಸುತ್ತ ನಾಲ್ಕು ಪಲ್ಲಿಕ್ಕೆ ಇದು ಅನ್ನ ಮುದ್ದೆ ಚಪಾತಿ ಅವಾಗ ಏನ್ ತಿಂತಾ ಇದ್ರು ಹರಿಹರ ಬುಕ್ಕರಾಯರು ಎಲ್ಲ. ನಾನು ನೋಡಿ ಇಲ್ಲಿ ಹಂಗ್ ಕೂತಿದ್ದೀನಿ. ಇಲ್ಲಿ ದೀಪ ಹಚ್ಚಿಡೋರು, ಕಾಣ್ಬೇಕಲ್ಲ ರೀ ಏನ್ ಊಟ ಮಾಡ್ತಾವ್ರೆ ಅಂತ. ಇದು ನೀರು, ನೀರ್ ಹಾಕೊಳ್ಳೋದು, ನೀರ್ ಹಾಕೊಂಡು ಕುಡಿಯೋದು. ಈ ಲೋಟಗಳೆಲ್ಲ ಇದೆಲ್ಲ ಅಫ್ಕೋರ್ಸ್ ಹೊಸದು ಇವೆಲ್ಲ ನೋಡಿ. ಇದೆಲ್ಲ ಅಲ್ಲಿ ನೋಡಿ, ಅಲ್ಲಿ ಆ ಸುತ್ತ ಪಲ್ಯಗಳು, ಉಪ್ಪಿನಕಾಯಿ, ಉಪ್ಪು ಅದೆಲ್ಲ ಮಾಡಕ್ಕೆ. ಅಲ್ಲಿ ಪಕ್ಕದಲ್ಲೇ ಒಂದು ಒಳಕಲ್ಲು ಸಹ ಇದೆ. ಅಲ್ಲೇ ಒಳಕಲ್ಲು ನೋಡಿ, ಅಲ್ಲಿ ಒಳಕಲ್ಲು ಇದೆ, ನೋಡ್ತಾ ಇದ್ದೀರಾ? ಆಯ್ತಾ? ಸೊ ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ತಟ್ಟೆಗಳು, ಈ ಚಪಾತಿ ಲಟ್ಸೋ ಅಂತದ್ದು, ಮೊರ. ಆ ಮೊರನು ನೋಡ್ರಿ, ಮೊರ ಇವೆಲ್ಲ. ಹಾ, ಇಲ್ಲಿ ಇಳಿಗೆ ಮನೆ ನೋಡ್ರಿ, ಇಳಿಗೆ ಮನೆ. ಇಲ್ಲಿ ಮಂತ್ಗಳು ಮಂತ್ಗಳು ಇಲ್ಲಿ ಇದು ನಾವು ಮೊಸರು ಕಡಿತೀವಲ್ಲ, ಅದು ಅದಕ್ಕನ್ರಿ ಇದು ನಾವು ಮೊಸರು ಕಡಿತೀವಲ್ಲ ಅದು. ಇದು ಮೊಸರು ಹಿಂಗೆ ಕಡಿಯೋದೇನ್ರಿ ಹಿಂಗೆ? ಇದರಲ್ಲಿ ಇದರಲ್ಲಿ ಕಡಿತಾ ಇದ್ರು ಅಂದ್ರೆ ಅರಮನೆಯಲ್ಲಿ ಎಷ್ಟು ಜನ ಇದ್ರು ಲೆಕ್ಕ ಹಾಕ್ರಿ. ಹಾ, ಇದರಲ್ಲಿ ಮಂತ್ ಕಡಿತಾ ಇದ್ರು ಅಂದ್ರೆ ಅರಮನೆಯಲ್ಲಿ ಎಷ್ಟು ಜನ ಇದ್ರು ಲೆಕ್ಕ ಹಾಕಪ್ಪ ಪುಣ್ಯಾತ್ಮ ನೀನು. ಹ್ಮ್ ನೋಡಿ ಇಲ್ಲಿ ಇದನ್ನ ಹಿಂಗ್ ಹಾಕೋದು, ಅದ್ರೊಳಗೆ ಹಾಕ್ಬಿಟ್ಟು ಹಿಂಗೆ ಹಿಂಗ್ ಕಡಿಯೋದು ಹಿಂಗೆ. ಮೊಸರು ಕಡಿದು ಮಜ್ಜಿಗೆ ಮಾಡಿದ್ರಿ ಇದು ನೋಡಿ ಇಲ್ಲಿ. ಅದು ರೀ ಇದು ಹೆಂಗಿದೆ ನೋಡ್ರಿ. ಎಲ್ಲಾರ ಮನೇಲಿ ಇತ್ತು, ನಮ್ಮಲ್ಲೂ ಇತ್ತು, ಅಮ್ಮನ ಮನೇಲಿ ಇವತ್ತಿಗೂ ಇದೆ ಮೈಸೂರಲ್ಲಿ ಇದು. ಮೈಸೂರಲ್ಲಿ ಹಿಂಗ್ ಇಟ್ಕೊಂಡು ಹಾಕೊಂಡು ಕಡಿಯೋದಿದ್ನ ಇದ್ರೊಳಗೆ ಹಾಕ್ಬಿಟ್ಟು ಹಿಂಗ್ ಕಡಿಯೋದು. ಅದ್ರೊಳಗಿತ್ತು, ಈಗ್ಲೂ ಇತ್ತು. ಆಯ್ತಾ? ಹಾ, ಇದಾಯ್ತಾ? ಈಗ ಇವರು ಬಹಳ ಅಸ್ಥೆಯಿಂದ, ಇವರು ನಮ್ಮ ಕೃಷ್ಣದೇವರಾಯರು ಬಹಳ ಅಸ್ಥೆಯಿಂದ ಇದನ್ನು ಉಳಿಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಹಾ, ಇದು ಈ ಕಡೆ ಯಾಕಪ್ಪ ಇದು ಅರ್ಧ ಅಂತಂದ್ರೆ ಇಲ್ಲಿದು ಪೂರ್ತಿ ಹೊಗೆ ಮುಚ್ಕೊಂಡು ಆ ಕಡೆ ಹೋಗದೆ ಇರ್ಲಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ ಹೊಗೆನ, ಇನ್ನೂ ಕಟ್ಕೊಂಡಿರ್ತಕ್ಕಂಥ ಹೊಗೆ ನೋಡಿದ್ರ. ಇಲ್ಲಿ ಅಡಿಗೆ ಮಾಡ್ತಾ ಇದ್ದಿದ್ದು, ಇಲ್ಲಿ ಒಲೆ ಎಲ್ಲ ಹೊರಟೋಗಿದೆ. ಇವರೆಲ್ಲ ಸಾಫ್ ಸೀದಾ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನ ಅಬ್ಸರ್ವ್ ಮಾಡ್ರಿ, ಇದು ಸಗಣಿಯಿಂದ ಸಾರಿಸಿದ ನೆಲ, ಸಗಣಿ ಸಗಣಿಯಿಂದ, ಸೊ ಇನ್ಸೆಕ್ಟ್ಸ್ ಫ್ರೀ, ಸಗಣಿಯಿಂದ ಸಾರಿಸಿದ ನೆಲ. ಆಯ್ತಾ? ಎಷ್ಟು ಚೆನ್ನಾಗಿದೆ ನೋಡಿ. ಹ ಈಗ ಅದೆಲ್ಲ ತೋರಿಸಿ. ಇವತ್ತು ನನ್ನ ಜೊತೆ ಅಮರ್ ಇದ್ದಾರೆ, ಅಮರ್. ಹ್ಮ್ ಆಯ್ತಾ? ಈಗ ಮುಂದಕ್ಕೆ ಹೋಗೋಣ. ಇಲ್ಲಿ ಒಂದು ದೇವ್ರ ಗುಡಿನೂ ಇತ್ತು ಅಂತ ಕೃಷ್ಣದೇವರಾಯರು ಹೇಳಿದ್ರು ನಂಗೆ. ಇಲ್ಲೊಂದು ಸಣ್ಣದಾದಂತ ದೇವ್ರ ಗುಡಿ ಇತ್ತು, ಒಂದು ಗ ಒಂದು ದೇವಸ್ಥಾನ ತರ ಇತ್ತು ಅಂತ. ಬಟ್ ಎಲ್ಲ ಈಗ ಮರ, ಈ ಮರನೇ ನೂರಾರು ವರ್ಷ ಆಗೋಗಿರ್ಬೋದು ಈಗ. ಈ ಆ ಮರ ಬೆಳೆದು ಈ ತರ ಆಗೋಗಿದೆ. ಸೊ ಇದನ್ನ ನಾವು ರಿಸ್ಟೋರ್ ಮಾಡ್ಬೇಕು ಅಂತ ಇದ್ದಾರೆ. ಅವ್ರಿಗೆ ಈ ನಿಟ್ಟಿನಲ್ಲಿ ಯಶಸ್ಸು ಸಿಗಲೇ. ನೋಡಿ, ಕೃಷ್ಣದೇವರಾಯರ ಮಕ್ಕಳಾದಂತ ತಿರುಮಲ ವೆಂಕಟಪತಿ ರಾಯರು ಇಲ್ಲಿ ನಮ್ ಜೊತೆ ಇದ್ದಾರೆ ಈಗ. ಇವರು ನಮ್ ಜೊತೆ ಇದ್ದಾರೆ. ಹೀಸ್ ನಾವು he is looking after this, so we will wish him success. ಇದನ್ನೆಲ್ಲ ರಿಸ್ಟೋರ್ ಮಾಡ್ಲಿ ಅವರು. ಹ್ಮ್ ನೋಡಿದ್ರಾ? ಇದು ಮೇಲೆ ಹೋಗಕ್ಕೂ ಒಂದು ಜಾಗ ಆಯ್ತು ರೀ. ಇಲ್ಲಿ ನೋಡಿ, ಇಲ್ಲಿ ಕಲ್ಲಿನ ಮೆಟ್ಲುಗಳನ್ನ ನೀವು ನೋಡ್ತಾ ಇದ್ದೀರಾ. ಆ ಒಂದನೇ ಹರಿಹರ ಬುಕ್ಕಾದಿಗಳು ಓಡಾಡ್ದಂತ ಜಾಗ ರೀ ಇದು. ಈ ಮಣ್ಣು, ಇದು ಮಣ್ಣು, ಮಣ್ಣಲ್ಲ ಕಣ್ರಿ, ವಿಭೂತಿ ಇದು. ಹಿಂದೂ ಸಾಮ್ರಾಜ್ಯವನ್ನ ಉಳಿಸಿದಂತ ಹರಿಹರ ಬುಕ್ಕರು ಓಡಾಡದಂತ ಜಾಗ ಇದು. ಅದ್ಭುತವಾದಂತ ಪರಮ ಪವಿತ್ರವಾದಂತ ಜಾಗ ನೋಡ್ರಿ, ಇಷ್ಟು ಚೆನ್ನಾಗಿ ಉಳ್ಕೊಂಡಿದೆ. ಇದನ್ನೆಲ್ಲ ಇನ್ನೂ ಕ್ಲೀನ್ ಮಾಡಿಸ್ತಾರೆ, ರಿಸ್ಟೋರ್ ಮಾಡಿಸ್ತಾ ಇದಾರೆ ನೋಡಿ ಇಲ್ಲಿ. ಹಾ, ಹೆಂಗಿದೆ ಇಲ್ಲಿ ನೋಡಿ. ಮದ್ರಾಸ್ ತೆರೆ ತೋರಿಸ್ತೀನಿ ಬನ್ನಿ.
ನೋಡ್ಕೊಂಡಿದೆ ನೋಡ್ರಿ. ಆ? ಆನೆಗೊಂದಿಯಿಂದ ಶುರುವಾಗಿ ವಿಜಯನಗರಕ್ಕೆ ವಿಜಯನಗರಕ್ಕೆ ಬಂದು ಮಹಾವೈಭವದಿಂದ ಮೆರೆದು ಅಲ್ಲಿಂದ ಪೆನುಕೊಂಡೆಗೆ, ಚಂದ್ರಗಿರಿಗೆ, ವೆಲ್ಲೂರಿಗೆ ಹೋಗಿ ಇವರೆಲ್ಲ ಮತ್ತೆ ಅನೆಕೊಂಡಿಗೆ ಬ- ಆನೆಗೊಂದಿಗೆ ಬರ್ತಾರೆ. ಆನೆಗೊಂದಿಯ ಹೊಸ ಅರಮನೆಯನ್ನ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಈಗ ಇದು ಹಳೆಯ ಅರಮನೆ, ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಅಜಮಾಸು ಸ್ಥಾಪಿತವಾದಂತ ಅರಮನೆ. ಬನ್ನಿ ಇಲ್ಲಿ ನೋಡಿ. ಆ? ಇಲ್ಲಿ ನೋಡ್ರಿ, stone lintels and wooden lintels are common in those days. Stone lintels stone lintels ಇತ್ತು, ಮತ್ತೆ ವುಡನ್ ಲಿಂಟಲ್ಸ್ ಒಳಗಡೆ ಇದೆ, ತೋರಿಸ್ತೀನಿ. Stones and woodens wooden logs are used as lintels in those days. ಗೊತ್ತಾಯ್ತಾ? ಆರ್ಚಿಗೆ ಮಾತ್ರ ಇಟ್ಕೆ ಯೂಸ್ ಮಾಡ್ತಾ ಇದ್ರು. ನೋಡಿ ಇಲ್ಲಿ ಆರ್ಚ್ಗೆ all arches made of bricks. ಇದೆಲ್ಲ ಬ್ರಿಕ್ಸ್ ಅಲ್ಲಿ ಮಾಡಿ, ಬ್ರಿಕ್ ಬ್ಯಾಟ್ಸ್ ಅಲ್ಲಿ ಮಾಡಿ. ಸೊ ಇದರಲ್ಲಿ ಇದು lime masonry mortar, mortar is lime masonry, ಸುಣ್ಣದ ಗಾರೆ. ನಾವು ಮಾಡ್ಸಲ್ವಾ ಗಾರೆ ಕೆಲಸ, ಆ ಸುಣ್ಣದ ಗಾರೆಯಲ್ಲಿ ಮಾಡಿಸ್ತಾ ಇದ್ರು. ಈವನ್ ಮಡ್ ಬ್ಲಾಸ್ಟ್ ಸಹ ನಾನು ತೋರಿಸ್ತೀನಿ ಬನ್ನಿ ನಿಮ್ಗೆ. ಈ ಗೇಟಲ್ಲಿ ಇವ್ರು ಹಾಕ್ಸಿದ್ದಾರೆ, ಭದ್ರ ಮಾಡಿದ್ದಾರೆ. ಅಬಾ ಬಾ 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 ಬಾ, ನೋಡ್ರಿ ಹೆಂಗಿದೆ ನೋಡ್ರಿ. ಆ ಇಲ್ಲಿ ನೋಡಿ ವುಡನ್ ಲಿಂಟಲ್ಸ್ ನೋಡಿದ್ರಾ? ಇನ್ನ ವುಡನ್ ಲಿಂಟಲ್ಸ್ ನೋಡಿ ಇಲ್ಲಿ ನೋಡಿದ್ರಾ? ಆ ಇದು ಒಂದು ಇದೊಂದು ಕೋಣೆ. ಎಲ್ಲ ಈ ಕ್ಲೀನ್ ಆಗಿ ಇಟ್ಟೋದ್ರಿಂದ ನಮ್ಗೆ ನೋಡಕ್ ಚೆನ್ನಾಗಿ ಸಿಗ್ತಾ ಇದೆ. ಇದೆಲ್ಲ ದೀಪದ ಗೂಡುಗಳು. ಇದೆಲ್ಲ ಏನು ದೀಪ ಹಚ್ಚಿ ಇಡ್ತಿದ್ದಂತ ಗೂಡುಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಎಲ್ಲ ಕಡೆ ಗೂಡುಗಳಿತ್ತು, ದೀಪದ ಗೂಡುಗಳು. ಆಯ್ತಾ? ನೋಡಿ ಮೇಲ್ಗಡೆ ಸುಣ್ಣದ ಗಾರೆ ನೋಡಿ, ಅದು ಸುರ್ಕಿ ತಾರ್ಸಿ, ಮದ್ರಾಸ್ ತಾರ್ಸಿ ಇತ್ತು ಅಲ್ಲಿ ಮೇಲ್ಗಡೆ. ಅದ್ರ ಮೇಲೆ ಇನ್ನೊಂದು ಫ್ಲೋರ್ ಇತ್ತು, ಅದಿಲ್ಲ ಈಗ ಹೊರಟೋಗಿದೆ. ಈ ಮದ್ರಾಸ್ ತಾರ್ಸಿ ಬಿದ್ದೋಗಿದೆ ನೋಡಿ ಇಲ್ಲಿ. ಆಯ್ತಾ? ಈ ಮದ್ರಾಸ್ ತಾರ್ಸಿ ಇಲ್ಲಿ ರಾಣಿ ಕುಂಜಮ್ಮನವರು ಇಲ್ಲಿದ್ದಂತ ಅನೆಗೊಂದಿಯಲ್ಲಿ, ಸ್ವತಂತ್ರ ಪೂರ್ವ ಭಾರತದ ಆನೆಗೊಂದಿ ಸಂಸ್ಥಾನದಲ್ಲಿದ್ದಂತ ರಾಣಿ ಕುಂಜಮ್ಮನವರು, ಅವ್ರ ಫೋಟೋಗ್ರಾಫಿ ನೀವು ನೋಡ್ತಾ ಇದ್ದೀರಾ, somewhere around nineteen sixty seventy ಆ ಥರ. ಇಲ್ಲಿ ವುಡನ್ ಲಿಂಟಲ್ಸ್ ನೀವು ನೋಡಿ, ಆಯ್ತಾ? ಸರಿ, ಅದು ರಾಣಿ ಕುಪ್ಪಮ್ಮನವರು. Thank you sir. ಇವ್ರನ್ನ ನೀವು ನೋಡ್ತಾ ಇದ್ದೀರಾ, ಅದನ್ನ ಹಳೇದನ್ನ ಎಡಿಟ್ ಮಾಡಿ. ಇದು ರಾಣಿ ಕುಪ್ಪಮ್ಮನವರು, ಆ ಸ್ವತಂತ್ರ ಪೂರ್ವ ಭಾರತದಲ್ಲಿದ್ದಂತ ಆನೆಗೊಂದಿಯ ರಾಣಿ, ರಾಣಿ ಕುಪ್ಪಮ್ಮ ಅವರನ್ನ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಬಂದ್ರೆ ನೀವು ನೋಡಿ, ಇಲ್ಲಿ ಇದೆಲ್ಲ ದೀಪದ ಗೂಡುಗಳೇ ಕಣ್ರಿ. ಇದನ್ನ ಇವ್ರು ಸುಮ್ಮನೆ ರಿಸ್ಟೋರ್ ಮಾಡಿಸಿದಾರೆ ಈಗ ಚೆನ್ನಾಗಿ ಕಾಣುತ್ತೆ ಅಂತ. ಇದೆಲ್ಲ ದೀಪ ದೀಪ ಇಡ್ತಿದ್ದಂತ ಗೂಡುಗಳು. ರಾತ್ರಿ ಆಗ್ತಿದ್ದಂಗೆ ದೀಪ ಹಚ್ಚಿಟ್ರೆ ಯಾವ ರೀತಿಯಾಗಿ ಕಾಣ್ತಾ ಇತ್ತು ಅನ್ನೋವಂಥದ್ದು. ಇಲ್ಲಿ ಬನ್ನಿ, ಸಾವಿರ ಒಂದು ನೂರು ವರ್ಷಗಳ ಹಿಂದಿನ ಅಜಮಾಸು ಪೇಂಟಿಂಗ್ ಇದು. ಕೃಷ್ಣದೇವರಾಯ ಮಹಾರಾಯರು, ಕೃಷ್ಣದೇವರಾಯರ ಮಹಾರಾಯರು. ಇದೇನ್ ಡಿಫ್ರೆನ್ಸ್ ಹೇಳಿ? ಕೃಷ್ಣದೇವರಾಯರು ಕೋನದಂಗೆ, ಕೋನ್ ತರ ಟೋಪಿ, ಕಿರೀಟ ಈ ತರ ಇರ್ತಾ ಇತ್ತು. ಇದು ನಮ್ಮ ತರ ಟ- ಕಿರೀಟ ಆಗ್ಬಿಟ್ಟಿದೆ. ಸೊ ಕೃಷ್ಣದೇವರಾಯರು ಆಗ್ತಾ ಇದ್ದಿದ್ದು ಈ ತರ ಅಲ್ವಾ? ನೀವು ನಾನು ನಿಮ್ಗೆ ಚಂದ್ರಗಿರಿಲಿ ನಾನು ತೋರಿಸಿದ್ದೀನಿ ನಿಮ್ಗೆ. ನೀವು ಕೃಷ್ಣದೇವರಾಯರ ಒಂದು ವಿಗ್ರಹವನ್ನ ತಿರುಪತಿಲಿ ಸಹ ನೋಡ್ಬೋದು, ಚಂದ್ರಗಿರಿಲಿ ಸಹ ನೋಡ್ಬೋದು. ಅಲ್ಲೆಲ್ಲ ಇದೇ ತರ ಇರೋದು, ಕೋ ಒಂಥರ ಸಿಲಿಂಡ್ರಿಕಲ್ ಕಿರೀಟ. ಸೊ ಹಂಗೆ. ಸೊ ಇಲ್ಲಿ ನೋಡಿದ್ರೆ <laughs> ಇದು ಹೊರಾವರಣ ನೋಡ್ತಾ ಇದ್ದೀರಾ? ಸೊ ಇದು ಹೊರಾವರಣ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ mud plaster. See, can see the mud plaster with lime plastering. ಇದು ಹೊರಗಡೆಯಿಂದ ಲೈಮ್ ಎಲ್ಲ ಹೋಗ್ತಾ ಇದೆ. ಮಡ್ ವಿತ್ ಲೈಮ್ ಮಿಕ್ಸ್ ಮಾಡಿ ಪ್ಲಾಸ್ಟರ್ ಮಾಡಿದ್ರು ಇದನ್ನ. ಪ್ಲಾಸ್ಟರ್ ಮಾಡಿ ನೋಡ್ರಿ, ಒಂದೊಂದು ಗೋಡೆ ದಪ್ಪ ಎರಡು ಅಡಿ, ಎರಡೂವರೆ ಅಡಿ ಒಂದೊಂದು ಗೋಡೆ ದಪ್ಪ. ಈ ಮೂರಡಿ ಗೋಡೆ, thickness of the wall three feet, three feet. ಇಲ್ಲಿ ನೋಡ್ರಿ, three feet, three feet thickness of the wall, ಮೂರ್ ಮೂರ್ ಅಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಗೋಡೆ ದಪ್ಪ ಮೂರಡಿ ನೋಡಿದ್ರ? ಅದಕ್ಕೆ ಅದು ಹೊರಗಡೆಯಿಂದ ಸೆಕೆ ಇದ್ರೆ ಒಳಗಡೆ ತಣ್ಣಗಿರುತ್ತೆ, ಹೊರಗಡೆ ಚಳಿ ಇದ್ರೆ ಒಳಗಡೆ ಬೆಚ್ಚಗಿರುತ್ತೆ. ಅದೇ ಇದ್ರದ್ದು ಟೆಕ್ನಾಲಜಿ. ನಾವೆಲ್ಲ ಇನಿಷಿಯಲ್ ಆಗಿ ಗಾರೆ ಕೆಲಸ ಶುರು ಮಾಡಿದಾಗ ಎಂಬತ್ತೊಂಬತ್ತೊಂಬತ್ತರಲ್ಲಿ ಸುಣ್ಣದ ಗಾರೆ ಯೂಸ್ ಮಾಡ್ತಾ ಇದ್ದೋ. ಈಗ ಯಾರು ಯೂಸ್ ಮಾಡಲ್ಲ. ಲೈಮ್ ಪ್ಲಾಸ್ಟರಿಂಗ್ ಅಂದ್ರೆ ಕೆಜಿಗೆ ಎಷ್ಟು ಅಂತವೆ, ಏನ್ ಮಾಡಕ್ಕಾಗಲ್ಲ. ನೋಡಿದ್ರಲ್ಲ, ಇದು ಸಂಪೂರ್ಣ ಅರಮನೆ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಕಟ್ಟಿದಂತ ಆನೆಗೊಂದಿಯ ಹಕ್ಕಬುಕ್ಕರು ಇದ್ದಂತ ಅರಮನೆ ಇದು. ನೀವೆಲ್ಲ ಬಂದು ನೋಡ್ಲೇಬೇಕು. ನೀವು ಹಂಪಿಗೆ ಬಂದು ಹಂಗೆ ಹೊರಟೋಗ್ಬೇಡಿ, ದಯಮಾಡಿ ಆನೆಗೊಂದಿಗೂ ಬನ್ನಿ. ಆನೆಗೊಂದಿಗೆ ಬಂದು ಇದನ್ನ ನೋಡಿ, ಆಯ್ತಾ? ಇದೆಲ್ಲ ನೋಡಿ, ಎಸ್ಪೆಷಲಿ ಅಡುಗೆ ಮನೆಯನ್ನು ನೋಡಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳಿ, ನನ್ನ ಜೊತೆ ಕರ್ಕೊಂಡ್ ಬನ್ನಿ. ನನ್ನನ್ನು ಎಲ್ಲಾನು ಇಂಚು ಇಂಚಾಗಿ ತೋರಿಸ್ಕೊಡ್ತೀನಿ ನಿಮ್ಗೆ ಹಂಪೆನ. ಆಗ್ಬೋದಾ? Take care, love you, bye bye.